ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಗಣರಾಜ್ಯೋತ್ಸವದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಮೊದಲಿಗೆ ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ದೇಶದ ಸ್ವತಂತ್ರಕ್ಕಾಗಿ, ದೇಶದ ಗಣರಾಜ್ಯೋತ್ಸವಕ್ಕಾಗಿ, ದೇಶದ ಸಂವಿಧಾನ ರಚನೆಗಾಗಿ ದುಡಿದಂಥ ಎಲ್ಲ ಮಹನೀಯರನ್ನು ಸ್ಮರಿಸುತ್ತಾ ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಭಾರತೀಯರಾದ ನಮಗೆ ಈ ದಿನ ಏಕೆ ಮಹತ್ವಪೂರ್ಣವಾಗಿದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಈ ದಿನದಂದು ಭಾರತದ ಸಂವಿಧಾನವು ಜಾರಿಗೆ ಬಂದಿತು. ಅದು ಭಾರತವನ್ನು ಗಣರಾಜ್ಯವನ್ನಾಗಿ ಮಾಡಿತು. ಜನವರಿ 26 ನಾವು ಭಾರತದ ಗಣರಾಜ್ಯೋತ್ಸವವನ್ನು ಆಚರಿಸುವ ದಿನ. ಇತಿಹಾಸದ ಪಠ್ಯಪುಸ್ತಕಗಳು ಭಾರತವು ತನ್ನ ಸ್ವತಂತ್ರಕ್ಕಾಗಿ ಹೇಗೆ ಹೋರಾಡಿದೆ ಎಂಬುದರ ಕುರಿತು ಮಾತನಾಡುತ್ತದೆ. 1947ರ ಆಗಸ್ಟ್ 15ರಂದು ನಮ್ಮ ದೇಶವು ಬ್ರಿಟಿಷರಿಂದ ಸ್ವತಂತ್ರವನ್ನು ಪಡೆದ ನಂತರವೂ ನಾವು ಈಗ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸುವ ದಿನವೂ ಭಾರತವು ಇನ್ನೂ ಬ್ರಿಟಿಷರ ಕಾನೂನುಗಳಿಂದ ಆಳಲ್ಪಟ್ಟಿದೆ ಎಂದು ನಿಮಗೆ ತಿಳಿದಿದೆಯೇ? ಭಾರತಕ್ಕೆ ತನ್ನದೇ ಆದ ನಿಯಮಗಳ ಅಗತ್ಯವಿದೆ ಎಂದು ಜನರು ಭಾವಿಸಲು ಪ್ರಾರಂಭಿಸಿದರು. ನಿಜವಾಗಿಯೂ ನಮ್ಮ ಮೌಲ್ಯಗಳು ಮತ್ತು ಕನಸುಗಳ ಬಗ್ಗೆ ಮಾತನಾಡುವ ಸಂವಿಧಾನ ಬೇಕು ಎಂದು ಜನರು ಯೋಚಿಸಿದಾಗ ಜನವರಿ 26ನ್ನು ನಾವು ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಣೆಗೆ ಪ್ರಾರಂಭ ಮಾಡಿದ್ವಿ. ಆದರೆ ಇದೇ ದಿನವನ್ನು ಆಚರಣೆ ಮಾಡಲಿಕ್ಕೆ ಒಂದು ಕಾರಣ ಇದೆ. ಅದೇನಂತ ನಿಮಗೆಲ್ಲ ತಿಳಿದಿದೆಯಾ? ಬನ್ನಿ, ಅದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಜನವರಿ 26 1950ರಂದು ಭಾರತವು ಅದರ ಸಂವಿಧಾನವನ್ನು ಅಂಗೀಕರಿಸಿದಾಗ ಅಧಿಕೃತವಾಗಿ ಗಣರಾಜ್ಯವಾಯಿತು. ಆದರೆ ಈ ದಿನಾಂಕವನ್ನು ಏಕೆ ಆಯ್ಕೆ ಮಾಡಲಾಗಿದೆ ಎಂದು ನಿಮಗೆ ತಿಳಿದಿದೆಯೇ? ಒಂದು ವಿಶೇಷ ಕಾರಣಕ್ಕಾಗಿ ಜನವರಿ 26ನ್ನು ಆಯ್ಕೆ ಮಾಡಲಾಯಿತು. ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ 1930ರಲ್ಲಿ ಪೂರ್ಣ ಸ್ವರಾಜ್ ಘೋಷಿಸಿದ ದಿನವಾಗಿತ್ತು. 1950ರಲ್ಲಿ ಅದೇ ದಿನಾಂಕದಂದು ಸಂವಿಧಾನವನ್ನು ಅಳವಡಿಸಿಕೊಳ್ಳುವ ಮೂಲಕ ಹೋರಾಟವನ್ನು ತರಲು ಇದು ಪರಿಪೂರ್ಣ ಮಾರ್ಗವೆಂದು ಭಾವಿಸಿತು. ಸ್ವತಂತ್ರ ಪೂರ್ಣ ವಲಯ ಮತ್ತು ಭಾರತಕ್ಕೆ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಲು ಗಣರಾಜ್ಯೋತ್ಸವ ಒಂದು ಮಾರ್ಗೋಪಾಯವಾಯಿತು. ಜನವರಿ 26 1950ರಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ನಮ್ಮ ಮೊದಲ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಆಚರಿಸಲಾಯಿತು. ನವದೆಹಲಿಯ ಇರ್ವಿನ್ ಅಂಫಿಥಿಯೇಟರ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅವರು ಧ್ವಜಾರೋಹಣ ಮಾಡಿದರು. ನಾಡಗೀತೆ ನುಡಿಸಿದಂತೆ ಭಾರತದ ಕಥೆಯಲ್ಲಿ ನಿಜವಾದ ತಿರುವು ಸಿಕ್ಕಂತೆ ಭಾಸವಾಯಿತು. ಅಂದಿನಿಂದ ಪ್ರತಿ ವರ್ಷ ಜನವರಿ 26ನ್ನು ದೇಶಾದ್ಯಂತ ಗಣರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ. ಗಣರಾಜ್ಯೋತ್ಸವವು ಜಾರಿಗೆ ಬಂದ ನಂತರ ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ಬಹಳಷ್ಟು ಹೆಮ್ಮೆ ಮತ್ತು ಉತ್ಸಾಹದಿಂದ ಆಚರಿಸುತ್ತೇವೆ. ಇದು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಮಹತ್ವದ ದಿನ.
ಭಾರತವು ನಿಜವಾಗಿಯೂ ಸ್ವತಂತ್ರವಾದ ಮತ್ತು ಪ್ರಜಾಪ್ರಭುತ್ವವನ್ನು ಸ್ವೀಕರಿಸಿದ ದಿನವನ್ನು ಇದು ಗುರುತಿಸುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಇದು ನಮ್ಮ ಸಂವಿಧಾನವು ಜಾರಿಗೆ ಬಂದ ದಿನವನ್ನು ಆಚರಿಸುತ್ತೇವೆ. ಜನವರಿ 26, 1950ರಂದು ಸ್ವತಂತ್ರದ ನಂತರ ಸುಮಾರು 3 ವರ್ಷಗಳ ಕಾಲ ನಾವು ಸಾರ್ವಭೌಮ, ಜಾತ್ಯತೀತ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. ಆಗಸ್ಟ್ 15, 1947ರಂದು ನಾವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರ ಪಡೆದಾಗ ನಮ್ಮ ದೇಶವು ಇನ್ನೊಂದು ಸಂವಿಧಾನದ ಕೊರತೆಯನ್ನು ಹೊಂದಿತ್ತು. ಇದಲ್ಲದೆ ರಾಜ್ಯ ವ್ಯವಹಾರಗಳು ಸುಗಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುವ ಯಾವುದೇ ತಜ್ಞರು ಮತ್ತು ರಾಜಕೀಯ ಅಧಿಕಾರಿಗಳನ್ನು ಭಾರತ ಹೊಂದಿರಲಿಲ್ಲ. ಅಲ್ಲಿಯವರೆಗೆ 1935ರ ಭಾರತ ಸರ್ಕಾರದ ಕಾಯ್ದೆಯನ್ನು ಆಡಳಿತಕ್ಕಾಗಿ ಮೂಲಭೂತವಾಗಿ ಮಾರ್ಪಡಿಸಲಾಯಿತು. ಆದಾಗ್ಯೂ ಆ ಕಾಯ್ದೆಯ ವಸಾಹತುಶಾಹಿ ಆಳ್ವಿಕೆಯ ಕಡೆಗೆ ಹೆಚ್ಚು ಬಾಗುತ್ತದೆ. ಆದ್ದರಿಂದ ಭಾರತವು ನಿಂತಿರುವ ಎಲ್ಲವನ್ನೂ ಪ್ರತಿಬಿಂಬಿಸುವ ವಿಶೇಷವಾದ ಸಂವಿಧಾನವನ್ನು ರೂಪಿಸುವ ತೀವ್ರ ಅಗತ್ಯವಿತ್ತು. ಹೀಗಾಗಿ ಡಾಕ್ಟರ್ BR Ambedkar ಅವರು ಆಗಸ್ಟ್ 28, 1947ರಂದು ಸಾಂವಿಧಾನಿಕ ಕರಡು ಸಮಿತಿಯ ನೇತೃತ್ವ ವಹಿಸಿದರು. ಕರಡು ರಚನಾ ನಂತರ ಅದೇ ಸಮಿತಿಯು ನವೆಂಬರ್ 4, 1947ರಂದು ಸಂವಿಧಾನ ಸಭೆಗೆ ಮಂಡಿಸಿತು. ಈ ಸಂಪೂರ್ಣ ಕಾರ್ಯವಿಧಾನವು ಬಹಳ ವಿಸ್ತಾರವಾಗಿತ್ತು ಮತ್ತು 166 ದಿನಗಳವರೆಗೆ ತೆಗೆದುಕೊಂಡಿತು. ಸಂಪೂರ್ಣ ಇದಲ್ಲದೆ ಸಮಿತಿಯು ಆಯೋಜಿಸಿದ ಅಧಿವೇಶನಗಳನ್ನು ಸಾರ್ವಜನಿಕರಿಗೆ ಮುಕ್ತವಾಗಿ ಇರಿಸಲಾಯಿತು. ಸವಾಲುಗಳು ಮತ್ತು ಕಷ್ಟಗಳ ಹೊರತಾಗಿಯೂ ನಮ್ಮ ಸಂವಿಧಾನಿಕ ಸಮಿತಿಯು ಎಲ್ಲರಿಗೂ ಹಕ್ಕುಗಳನ್ನು ಸೇರಿಸಲು ಯಾವುದೇ ಒಂದು ಅವಕಾಶವನ್ನು ಬಿಡಲಿಲ್ಲ. ಇದು ಪರಿಪೂರ್ಣ ಸಮತೋಲನವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಆದ್ದರಿಂದ ದೇಶದ ಎಲ್ಲ ನಾಗರಿಕರು ತಮ್ಮ ಧರ್ಮಗಳು, ಸಂಸ್ಕೃತಿ, ಜಾತಿ, ಲಿಂಗ, ಪಂಥ ಮತ್ತು ಇನ್ನೂ ಹೆಚ್ಚಿನಗಳಿಗೆ ಸಂಬಂಧಿಸಿದ ಸಮಾನ ಹಕ್ಕುಗಳನ್ನು ನಾವೆಲ್ಲ ಕೂಡ ಇವತ್ತು ಆನಂದಿಸ್ತಾ ಇದ್ದೀವಿ. ಅಂತಿಮವಾಗಿ ಅವರು ಜನವರಿ 26, 1950ರಂದು ಅಧಿಕೃತ ಭಾರತೀಯ ಸಂವಿಧಾನವನ್ನು ದೇಶಕ್ಕೆ ಪ್ರಸ್ತುತಪಡಿಸಿದರು. ಇದಲ್ಲದೆ ಭಾರತದ ಸಂಸತ್ತಿನ ಮೊದಲ ಅಧಿವೇಶನವೂ ಸಹ ಇದೇ ದಿನ ನಡೆಸಲಾಯಿತು. ಅದರ ಜೊತೆಗೆ ಜನವರಿ 26ರಂದು ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಪ್ರಮಾಣ ವಚನಕ್ಕೆ ಸಾಕ್ಷಿಯಾಯಿತು. ಹೀಗಾಗಿ ಈ ದಿನವು ಬಹಳ ಮಹತ್ವದ್ದಾಗಿದೆ. ಏಕೆಂದರೆ ಇದು ಬ್ರಿಟಿಷರ ಆಳ್ವಿಕೆಯ ಅಂತ್ಯ ಮತ್ತು ಗಣರಾಜ್ಯವನ್ನಾಗಿ ಭಾರತವನ್ನು ಹುಟ್ಟುಹಾಕುತ್ತದೆ. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.